ಹಾಯ್ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಕೊಡುವಂತಹ ಪುಳಿಯೋಗರೆ ಪ್ರಸಾದ ಎಷ್ಟು ರುಚಿಯಾಗಿರುತ್ತಲ್ವಾ? ದೇವ್ರಿಗೆ ಅಂತ ಭಕ್ತಿ ಭಾವದಲ್ಲಿ ಮಾಡುವಂತಹ ನೈವೇದ್ಯ ಯಾವಾಗಲೂ ತುಂಬಾನೇ ರುಚಿಯಾಗಿರುತ್ತೆ. ಅದೇ ರೀತಿ ಟೇಸ್ಟ್ ಬೇಕು ಅಂದ್ರೆ ಮನೆಯಲ್ಲೇ ಫ್ರೆಶ್ ಆಗಿ ಟೆಂಪಲ್ ಸ್ಟೈಲಲ್ಲಿ ಗೊಜ್ಜು ಮಾಡೋದು ನೋಡೋಣ. ನೂರು ಗ್ರಾಮ್ ಅಷ್ಟು ಹುಣಸೆ ಹಣ್ಣನ್ನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಮತ್ತೆ ನೀರನ್ನ ಹಾಕಿ ನಾಲ್ಕು ಗಂಟೆ ಕಾಲ ನೆನೆಸಿ ಇಡ್ತಾ ಇದ್ದೀನಿ. ನಾಲ್ಕು ಗಂಟೆ ಆದ್ಮೇಲೆ ಇವಾಗ ಚೆನ್ನಾಗಿ ಕಿವುಚಿ ರಸನ ಸೋಸ್ಕೊಂಡು ಇಟ್ಟಿದ್ದೀನಿ. ಒಂದು ಬಾಣಲೆನಲ್ಲಿ ಕೊತ್ತಂಬರಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಜೀರಿಗೆ, ಮೆಂತ್ಯ, ಕಪ್ಪೆಳ್ಳು, ಕರ್ಬೇವಿನ ಸೊಪ್ಪು, ಹದಿನೈದು ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಘಮಘಮ ಅನ್ನೋವರೆಗೂ ಹುರ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅರ್ಶಿನದ ಪುಡಿ ಹಿಂಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲೆಗೆ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಗಾತ್ರದಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ರಸ ತಿಕ್ಕಾಗ್ತಾ ಇದೆ ಅನ್ಬೇಕಾದ್ರೆ ಮಾಡಿರುವಂಥ ಪುಳಿಯೋಗರೆ ಪುಡಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಹಿಡಿಯಷ್ಟು ಕೊಬ್ಬರಿ ತುರಿ, ಒಂದು ಕಪ್ಪಷ್ಟು ಎಣ್ಣೆ ಹಾಕಿ ರುಚಿಗೆ ತಕ್ಕಷ್ಟು ಮತ್ತೆ ಉಪ್ಪು ಹಾಕಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ರುಚಿಯಾದ ಘಮಘಮ ಅನ್ನೋ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಇವಾಗ ಅದೇ ಬಾಣಲೆಗೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅಮ್ಮ ಯಾವಾಗಲೂ ಪುಳಿಯೋಗರೆ ಗೊಜ್ಜು ಮಾಡಿದಾಗ ಈ ರೀತಿ ಬಾಣಲೆನಲ್ಲಿ ಮಿಕ್ಕಿರುವಂತಹ ಗೊಜ್ಜಿಗೆನೆ ಸ್ವಲ್ಪ ಗೊಜ್ಜನ್ನು ಹಾಕಿ ಅನ್ನ ಹಾಕಿ ಮಿಕ್ಸ್ ಮಾಡಿ ಪುಳಿಯೋಗರೆ ಮಾಡಿ ಕೊಡ್ತಾ ಇದ್ರು. ಅಮ್ಮ ಕೊಡ್ತಿದ್ದ ಆ ಕೈ ತುತ್ತು ಪ್ರಸಾದದಷ್ಟೇ ರುಚಿಯಾಗಿರ್ತಾ ಇತ್ತು. ಮಾಡಿ ನೋಡಿ, ಸಾಕತ್ತಾಗಿರುತ್ತೆ.